Hi hello good morning, welcome to my channel. ನಾನು ನಿಮ್ಮ ಶೈಲು ಸುನಿಲ್. ಸೊ ಇವತ್ತು ಒಂಥರ ಏನೋ ಖುಷಿ, ಇವತ್ತು ಮಂಡೇ ನೋಡಿ. ಇವತ್ತು ಎಂಟ್ರೆನ್ಸ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಮಮ್ಮಿ ಇವತ್ತು ಪೂಜೆನ ಮಾಡಿ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ದಿನ ಆಗಿತ್ತು ಹಬ್ಬದಲ್ಲೂ ಮಮ್ಮಿ ಪೂಜೆ ಮಾಡೋಕ್ಕಾಗಲಿಲ್ಲ, ನಾನು ಪೂಜೆ ಮಾಡೋಕ್ಕಾಗಲಿಲ್ಲ, ಇವಾಗಲೂ ನಾನು ಪೂಜೆ ಮಾಡೋಕ್ಕಾಗಿಲ್ಲ. ಬಟ್ ಮಮ್ಮಿ ಮನೇಲಿ ಇವತ್ತು ವಾರ ಅಲ್ವಾ, ಮಂಡೇ ಅಂದ್ಬಿಟ್ಟು ಫುಲ್ ಎಲ್ಲ ಕೆಲಸ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅವ್ರಿಗೆ ಒಂಥರ ಏನೋ ಖುಷಿ ಆಯ್ತಾ ಮಮ್ಮಿ? ಮಾಮ್ ಖುಷಿ ಆಯ್ತಾ ಪೂಜೆ ಮಾಡಿ?
ಏನಮ್ಮ? ಫುಲ್ ಖುಷಿ ಮಗಳೇ.
ಎಷ್ಟು ದಿನ ಆದ್ಮೇಲೆ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿಗೆ, ಎಷ್ಟೋ ತಿಂಗಳಾದ್ಮೇಲೆ ಪೂಜೆ ಮಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಯ್ತು ಅನ್ಸುತ್ತೆ.
ಹ್ಞೂ ಪುಟ.
ಸೊ ಫುಲ್ ಖುಷಿಯಿಂದ ಇವತ್ತು ರೆಡಿ ಎಲ್ಲ ಮಾಡಿದ್ದಾರೆ. ನಮ್ಮ ಮಮ್ಮಿನೇ ತೋರಿಸ್ಬಿಡ್ತಾರೆ ದೇವ್ರ ಮನೆನೂ ನೋಡಿ.
ಅವಳು ತೋರಂಗಿಲ್ಲ.
ಸೊ ಏನ್ ಅನಿಸ್ತು ಮಮ್ಮಿ, ಹೆಂಗಿದ್ದೀರಾ ಎಲ್ಲ ಕೇಳ್ತಾ ಇದ್ದಾರೆ.
ಹೌದಾ, ಪರವಾಗಿಲ್ಲ.
ಸ್ವಲ್ಪ ಪರವಾಗಿಲ್ಲ, ಒಂದು ರೇಂಜ್ಗೆ
ಅದು ನಾನು ಐದು ಕೆ ಜಿ ಕಡಿಮೆ ಆಗಿದ್ದೀನಿ.
ವೆಯ್ಟ್ ಲಾಸ್ ಆಗಿದ್ದಾರೆ ಫೈವ್ ಕೆ ಜಿ ಟ್ವೆಲ್ ಡೇಸ್ಗೆ.
ಹ್ಞೂ ಹ್ಞೂ
ಅಂದರೆ ಏನು ಮಾಡಿದ್ರಿ ಏನು ಮಾಡಿದ್ರಿ ಅಂತ ಅಂದರೆ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಏನೇನೆಲ್ಲ ಇರುತ್ತೆ ಮಮ್ ಟ್ರೀಟ್ಮೆಂಟು?
ಟ್ರೀಟ್ಮೆಂಟ್ ಇತ್ತು ಅಂದರೆ ಮಸಾಜ್ ಇತ್ತು, ಮತ್ತು ತುಪ್ಪ ಇತ್ತು.
ಹ್ಞೂ
ಅದಕ್ಕೆ ಅವ್ರದ್ದೇ ಒಂದು ಭಾಷೆಲಿ ಹೇಳ್ತಾ ಇರ್ತಾರೆ ಏನೇನೋ, ಅದು ಹೆಸ್ರು ನೇಮ್ ಇರುತ್ತೆ, ಅದು ನಾನು ಅಷ್ಟಾಗಿ ಗೊತ್ತಿಲ್ಲ.
ಅದಕ್ಕೆ ಹೆಸರು ನೇಮ್ ಇರುತ್ತೆ. ಹ್ಞೂ
ಅದೆಲ್ಲ ತುಪ್ಪ ಕುಡಿಸೋದಾಗ್ಬೋದು ಮೂರು ದಿನ, ಮತ್ತು ಆರು ದಿನ ಮಸಾಜ್ ಇತ್ತು, ಪೌಡ್ರ್ ಮಸಾಜ್, ಯಾವುದೋ ಬೇರೆ ಪೌಡರು, ಅಂದರೆ ಮುಖಕ್ಕೆ ಹಾಕೋ ಪೌಡ್ರಲ್ಲ ಬೇರೆ, ಅದು ಬೇರೆ ಒಂದು ಪೌಡ್ರ್ ಇರುತ್ತೆ, ಅದರಿಂದ ಮಸಾಜ್ ಇತ್ತು.
ಹ್ಞೂ
ಮತ್ತು ಮಸಾಜ್ ಮತ್ತು ಆಯಿಲ್ ಮಸಾಜ್, ಪೌಡ್ರ್ ಮಸಾಜ್ ಮೂರು ದಿನ ಇತ್ತು.
ಹ್ಞೂ
ನೆಕ್ಸ್ಟ್ ಮೂರು ದಿನ ತುಪ್ಪ ಕುಡಿಸಿದ್ರು, ಮತ್ತು ಆಯಿಲ್ ಮಸಾಜ್ ಮೂರು ದಿನ ಇತ್ತು. ಮತ್ತು ಲಾಸ್ಟ್ ಡೇ ಗೊತ್ತಲ್ಲ, ಎಲ್ಲ ಫುಲ್ಲು ಲೂಸ್ ಮೋಷನ್ ಹಾಕಿ ಕೊಡ್ತಾರೆ.
ಲೂಸ್ ಮೋಷನ್ ಆಗೋ ಥರ ಟ್ರೀಟ್ಮೆಂಟು
ಮತ್ತು ಅಲ್ಲಿ ಫುಲ್ಲು ಗಂಜಿ ಈ ರೀತಿ ಇರುತ್ತೆ.
ಫುಡ್ಡಲ್ಲಿ
ಅಂದರೆ ನಮ್ಮ ದೇಹದಲ್ಲಿರುವಂಥ ಒಂದು ಟಾಕ್ಸಿನ್ ಟಾಕ್ಸಿನ್ ಎಲ್ಲ ತೆಗೆಯೋ ಅಂಥದ್ದು ನಮ್ಮ ಅವ್ರು ಪ್ರಯತ್ನ ಪಡ್ತಾರೆ.
ಟಾಕ್ಸಿನ್ ರಿಮೂವ್ ಆಗುತ್ತೆ.
ಅದೆಲ್ಲ ಕ್ಲೀನ್ ಆದಮೇಲೆ ನಾವು ಸಣ್ಣ ಆಗಕ್ಕೆ ಸಾಧ್ಯ. ಇನ್ನೂ ಹೋಯ್ತಾ ಹೋಯ್ತಾ ಸ್ವಲ್ಪ ಚೆನ್ನಾಗಿ ಎಕ್ಸಸೈಸ್ ಇದೆಲ್ಲ ಮಾಡ್ಕೊಂಡು ಅವ್ರು ಹೇಳಿರೋ ಥರ ಇದ್ದರೆ ಇನ್ನೂ ಸಣ್ಣ ಕೂಡ ಆಗ್ತೀವಿ.
ಹಾಂ,
ನಮ್ಗೆ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ ಇತ್ತು ಅದು ಕೂಡ ಸರಿಯಾಗುತ್ತೆ.
ಸೊ ಹಂಗಾಗಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡಿದ್ದು ಮಮ್ಮಿ. ಆ್ಯಂಡ್ ಮಮ್ಮಿಗೆ ಒಂದಷ್ಟು ಡಯಟ್ ಪ್ಲ್ಯಾನ್ನ ಕೂಡ ಕೊಟ್ಟಿದ್ದಾರೆ. ಅವ್ರು ತಿನ್ನೋ ಫುಡ್ಸ್ ಎಲ್ಲ ಹೆಂಗಿರಬೇಕು ಆ್ಯಂಡ್ ಮೆಡಿಸನ್ನ ಕೊಟ್ಟಿದ್ದಾರೆ. ಎಷ್ಟು ಎಷ್ಟೋ ತಿಂಗಳು ತಗೋಬೇಕು ಅಂತ ಮೆಡಿಸನ್ಸ್ ಕೊಟ್ಟಿದ್ದಾರೆ, ಎಲ್ಲ ಆಯುರ್ವೇದಿಕ್ಕೆ. ಸೊ ಸ್ವಲ್ಪ ರಿಕವರಿ ಆಗ್ತಾ ಇದ್ದಾರೆ ಅವರು. ಅಲ್ಲಿ ಫುಡ್ ಎಲ್ಲ ತಿಂದು ಇವಾಗ ಮತ್ತೆ ನಮ್ಮ ಫುಡ್ಗೆ ಅಡ್ಜಸ್ಟ್ ಆಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಕೊಂಡು ಅವರು ಊಟ ತಿಂತಾ ಇಲ್ಲ.
ಇಲ್ಲಿ ಸ್ಮೆಲ್ಲೇ ಕಾಣ್ತಾ ಇಲ್ಲ, ಅಂದರೆ ಮನೇಲಿ ಮಾಡ್ತಿರೋ ಊಟ ಸ್ಮೆಲ್ಲೇ ಆಗ್ತಾ ಇಲ್ಲ.
ಊಟ
ಯಾಕಂದ್ರೆ ಅಲ್ಲಿ ಹನ್ನೆರಡು ದಿನ ಇದ್ನಲ್ಲ, ಅಲ್ಲಿ ಯಾವ ಸ್ಮೆಲ್ಲು ಇಲ್ಲ. ಅಲ್ಲಿ ಏ ಒಂದು ಎಣ್ಣೆ ಸ್ಮೆಲ್ ಆ ಥರ ಇತ್ತು, ಮತ್ತು ತಿಂದೂ ಇಲ್ಲ.
ಹ್ಮ್ ಹೌದು.
ಅಷ್ಟರಲ್ಲೇ ಮನೇಲಿ ಅಡುಗೆ ಮಾಡಿದ್ರೆ ನೈನ್ ನೆನ್ನೆ ಶೈಲು ಬೇರೆ ಫಿಶ್ ಕಬಾಬ್ ಮಾಡ್ತಿದ್ದಾಳೆ ಬುಜ್ಜಿಗೋಸ್ಕರ, ಆ ಸ್ಮೆಲ್ಗೆ ನಾನು ವಾಮಿಟಿಂಗ್ ಬಂದಂಗೆ ಆಗ್ತಾ ಇದೆ.
ಶೈಲ ಆ ಕಡೆ ತಗೋಗ್ ನನ್ಗೆ ಆಗ್ತಾ ಇಲ್ಲ ಅಂದ್ಬಿಟ್ಟು ನಮ್ಮ ಮಮ್ಮಿ ಹೋಗಿ ಮಲ್ಕೊಂಡೇ ಬಿಟ್ರು ಪಾಪ.
ಹೌದು, ಅದಾಗಲಿಲ್ಲ.
ಸೊ ರಿಕವರಿ ಆಗ್ಲಿ ಬೇಗ, ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ತೋರಿಸಿದೀನಿ ಫೈನಲಿ.
ಎಸ್,
ಬನ್ನಿ ಇವಾಗ ನಮ್ಮ ಮಮ್ಮಿ ಪೂಜೆ ಮಾಡಿರೋದು ತೋರಿಸ್ಬಿಡ್ತಾರೆ.
ಸೊ ಎಸ್, ನಾನಿವತ್ತು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಯಾಕಂತಂದ್ರೆ ಇದು ತುಂಬಾನೇ ಯೂಸ್ಫುಲ್ ಎಲ್ರಿಗೂ. ಏನಕ್ಕೆ ಅಂತಂದ್ರೆ ತುಂಬಾ ಜನ ನಾವು ಗೋಲ್ಡ್ ಶಾಪ್ ಎಲ್ಲ ಮಾಡಿದಾಗ ಕೇಳ್ತಾ ಇದ್ರಿ, ಹೇಗೆ ಇನ್ವೆಸ್ಟ್ ಮಾಡ್ತೀರಾ, ನೀವು ಹೇಗೆ ಅರ್ನಿಂಗ್ಸ್ನ ಮಾಡ್ತೀರಾ ಅಂತ ಹಿಂಗೆಲ್ಲ ಕೇಳೋರಾದ್ರೆ, ಇನ್ನು ಸ್ವಲ್ಪ ಜನ ಹೆಂಗೆ ಸೇವಿಂಗ್ಸ್ ಮಾಡ್ತೀರಾ ಅನ್ನೋದ್ರ ಬಗ್ಗೆನೂ ಹೇಳಿ ಅಂತ. ಸೊ ಇವತ್ತು ನಾನೊಂದು ಟ್ರಸ್ಟೆಡ್ ಸ್ಕೀಮ್ ಬಗ್ಗೆ ಹೇಳೋಕೆ ಬಂದಿದ್ದೀನಿ. ಏನಕ್ಕೆ ಅಂತ ಅಂದ್ರೆ ಇವ್ರ ಜೊತೆ ನಾನು ತುಂಬಾ ವರ್ಷಗಳಿಂದನೂ ಈ ಸ್ಕೀಮಲ್ಲಿ ನಾನು ಕೂಡ ಇನ್ವಾಲ್ವ್ ಆಗಿದ್ದೀನಿ. Because ನಾವು ಈ ಸ್ಕೀಮ್ಗೆ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು, ಗೃಹಿಣಿಯರಾಗಿರ್ಬೋದು ಮತ್ತೆ ನಮ್ಮಂಥ ಮಿಡಲ್ ಕ್ಲಾಸ್ ಪೀಪಲ್ಸ್ ಎಲ್ಲರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಏನಕ್ಕಂತಂದ್ರೆ ಇವರ ಈ ಸ್ಕೀಮಲ್ಲಿ ಸ್ಟಾರ್ಟಿಂಗ್ ಬಂದು ಥೌಸಂಡ್ ರುಪೀಸಿಂದ ಹಿಡಿದು ನೀವು ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದು ಮಂತ್ಲಿ ಮಂತ್ಲಿ ಈ ಸ್ಕೀಮಲ್ಲಿ ಬಂದು. ಸೊ ಇವ್ರು ಬಂದು ನಿಮಗೆ ಎಂಡಲ್ಲಿ ಸಿಲ್ವರ್ ಮತ್ತೆ ಗೋಲ್ಡ್ ಗಿಫ್ಟ್ನ ಕೊಡ್ತಾರೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಅಂದಮೇಲೆ ಏನಕ್ಕೆ ಇನ್ವೆಸ್ಟ್ ಮಾಡಬಾರ್ದು ಅಲ್ವಾ? ನಾವು ಎಲ್ಲೆಲ್ಲೋ ಖರ್ಚು ಮಾಡ್ತಾ ಇರ್ತೀವಿ, ಬಟ್ ಅದರಲ್ಲಿ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂಡು ಬಂದ್ವಿ ಅಂತ ಅಂದ್ರೆ ಎಂಡಲ್ಲಿ ನಾವು ಸಿಲ್ವರ್ ಬೇಕಾದ್ರೂ ತಗೋಬೋದು ಆ ಪ್ರೈಸ್ಗೆ, ಇಲ್ಲ ಗೋಲ್ಡ್ ಬೇಕಾದ್ರೂ ತಗೋಬಹುದು. ಸೊ ಜ್ಯುವೆಲ್ರಿ ಶಾಪ್ಸ್ ಅಲ್ಲೂ ಹಂಗೆ ಇರುತ್ತೆ, ಇದೇ ತರ ಸ್ಕೀಮ್ ಇರುತ್ತೆ ಅಂತ ನೀವು ಕೇಳೋದಾದ್ರೆ ಜ್ಯುವೆಲ್ರಿ ಶಾಪ್ಸ್ ಅಲ್ಲಿ ನಿಮ್ಗೆ ಲಾಸ್ಟ್ ಅಲ್ಲಿ ಅಂದ್ರೆ ನೀವು ಸೇವಿಂಗ್ಸ್ ಮಾಡಿರೋ ಸ್ವಲ್ಪ ಸ್ವಲ್ಪ ಅಮೌಂಟ್ ಇಂದ ಗೋಲ್ಡ್ ಇಲ್ಲ ಜ್ಯುವೆಲ್ರಿ ತಗೊಳ್ಳುವಂತ ಆಪ್ಷನ್ಸ್ ಇರುತ್ತೆ. ಬಟ್ ಇನ್ನೇನು ಆಫರ್ ಕೊಡ್ತಾರೆ ಅವರು, ಕೊಟ್ರೆ ಬೋನಸ್ ತರ ನಿಮ್ಗೆ ಒಂದ್ month E M I ಕೊಡ್ಬೋದು, ಇಲ್ಲ ಅಂತಂದ್ರೆ ವೇಸ್ಟೇಜ್ ಮತ್ತೆ ಮೇಕಿಂಗ್ ಚಾರ್ಜ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ತಾರೆ ಅಷ್ಟೇ, ಇನ್ನೇನು ಆಫರ್ಸ್ನ ಅವರು ಮಾಡೋದಿಲ್ಲ. ನಾನ್ ಬಂದ್ಬಿಟ್ಟು ಹಾರುಷ್ ಟ್ರೇಡಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಇನ್ವೆಸ್ಟ್ ಮಾಡ್ತಾ ಇರೋದು ಅಂತ ಅಂದ್ರೆ ಸ್ವಲ್ಪ ಸ್ವಲ್ಪ ಅಮೌಂಟ್ ನ ಸೇವಿಂಗ್ ಮಾಡ್ತಾ ಇರೋದು. ಇದರಲ್ಲಿ ನೀವು ಜ್ಯುವೆಲ್ರಿ ಶಾಪ್ಸ್ ಅಲ್ಲೆಲ್ಲ ಏನ್ ಆಫರ್ಸ್ ನ ಕೊಡ್ತಾರಲ್ವ, ಅದಕ್ಕಿಂತ ಐದು ಪಟ್ಟು ಹಣನ ನಿಮ್ಗೆ ಕೊಡ್ತಾ ಇದ್ದಾರೆ. ಹಾಗೆ ಇವರು ಫಸ್ಟ್ ಮಂತ್ ಲಕ್ಕಿ ಡ್ರಾ ಕೂಡ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾನೀಗ ಒನ್ ತೌಸಂಡ್ ಸ್ಕೀಮ್ ಕಟ್ತಾ ಇದ್ದೀನಿ ಅಂತ ಅಂದ್ರೆ ಫಸ್ಟ್ ಮಂತ್ ಅಲ್ಲಿ ಲಕ್ಕಿ ಡ್ರಾ ಕೂಪನ್ ಓಪನ್ ಮಾಡಿದಾಗ ನನ್ನ ನೇಮ್ ಬಂತು ಅಂತಂದ್ರೆ ನಾನು ಕಟ್ಟಿರೋ ಒನ್ ತೌಸಂಡ್ ಜೊತೆಗೆ ಅವರು ಇಪ್ಪತ್ತು ಸಾವಿರ ಬೆಲೆ ಬಾಳುವಂತಹ ಚಿನ್ನನ ಕೂಡ ನಮಗೆ ಫ್ರೀಯಾಗಿ ಕೊಡ್ತಾರೆ. ಸೊ ಎಸ್, ಈ ತರ ಆಫರ್ಸ್ನ ಯಾರು ತಾನೇ ಕೊಡ್ತಾರೆ ಅಲ್ವಾ, ಕೊಟ್ರೆ ಯಾರು ತಾನೇ ಮಿಸ್ ಮಾಡ್ಕೋತಾರೆ. ಅಂಡ್ ನಾನು ಕೂಡ ಸ್ವಲ್ಪ ಸ್ವಲ್ಪ ಅಮೌಂಟ್ನ ಅವ್ರ ಹತ್ರ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ನಾನು ನನಗೆ ಬೇಕಾಗಿರುವಂತ ಸಿಲ್ವರ್ ಇಲ್ಲ ಅಂತಂದ್ರೆ ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು. ಈ ತರ ಆಫರ್ಸ್ನ ಯಾರು ಮಿಸ್ ಮಾಡ್ಕೋಬೇಡಿ, ಯಾಕಂತಂದ್ರೆ ಇವರು ಅವಾಗ ಅವಾಗ ಈ ತರ ಆಫರ್ಸ್ಗಳನ್ನ ಬಿಡ್ತಾ ಇರ್ತಾರೆ. ಅವರು ಈ ತರ ಆಫರ್ಸ್ ಕೊಟ್ಟಾಗ ನಾವು ಯುಟಿಲೈಸ್ನ ಮಾಡ್ಕೋಬೇಕು. ಸೊ ನೀವು ಏನಾದ್ರೂ ಈ ಸ್ಕೀಮ್ಗೆ ಜಾಯಿನ್ ಆಗ್ಬೇಕು, ಇಲ್ಲ ನಿಮ್ಗೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕಾಲ್ ಆರ್ ವಾಟ್ಸ್ಆಪ್ನ ಮಾಡಿ, ಅವ್ರು ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಅಂಡ್ ನಾನು ಕೂಡ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಇನ್ವೆಸ್ಟ್ ಮಾಡಿ.
ಸೊ ನೋಡಿ, ನಮ್ಮ ದೇವರ ಮನೆ ಪೂಜೆ ಅಂದರೆ ಅವತ್ತು ಪಾಪ ಡ್ಯಾಡಿ ಎಲ್ಲ ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾವತ್ತೂ ಹಂಗೆ ರೆಡಿ ಮಾಡಿಲ್ಲ, ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲ ವಾಶ್ ಮಾಡಿ ಮಾಡಿದರು. ಸೊ ಇವಾಗ ಮಮ್ಮಿ ಎಲ್ಲ ದೇವರಿಗೆ ಹೂವು ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿದ್ದಾರೆ, ತುಂಬ ಖುಷಿಯಾಗೇ ಮಾಡಿದ್ರು. ಇನ್ನು ಬೆಳಗ್ಗೆ ಬೆಳಗ್ಗೆ ಮಾರ್ಕೆಟ್ಗೂ ಹೋಗಿ ಬಂದಿದ್ದಾರೆ. ನಮ್ಮ ಮಮ್ಮಿ ಮಾರ್ಕೆಟ್ಗೆ ಹೋಗ್ತಾ ಇರಲಿಲ್ಲ ನೋಡಿ.
ಒಂದು ಚೀಲ ಸಾಮಾನು ತಂದಿದ್ದಾರೆ, ವೆಜಿಟೇಬಲ್ಸ್. ಹಾಂ, ವೆಜಿಟೇಬಲ್ಸ್ ಅಲ್ವಾ ಮಮ್ಮಿ?
ಹ್ಞೂ, ಅಂದರೆ ನಾವು ಅಲ್ಲಿ ಮಾರ್ಕೆಟ್ಗೆ ಹೋಗಿ ಅಲ್ಲಿ ತರಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಏನೋ ಬೇರೆ ಕೆಲಸ ಐತಲ್ವ, ಹಾಗೇನೆ ಹೋದೆ.
ಹ್ಞೂ ಹ್ಞೂ
ಇರು ಸೊಪ್ಪು ಏನಾದ್ರು ಬೇಕಂದ್ರೆ ಈಗ ಕಾಲ್ ಮಾಡಿದ್ರೆ ನಮ್ಮ ಮಮ್ಮಿ ಸೊಪ್ಪು ಬೇಕು ಅಂದ್ರೆ ಅಲ್ಲೋ ಕೇಳಿದ್ರೆ ಟೊಮೊಟೊದೆಲ್ಲ ಪುಟ್ಟ ಐವತ್ತು ರೂಪಾಯಿ.
ಹ್ಞೂ
ಅಯ್ಯೋ ಅಲ್ಲಿ ಓಡ್ತಾ ಇದೆ, ಇದು ಎಲ್ಲ ಸುರಿದು ಬಿಡ್ತೀನಿ ನಾನು.
ಸರಿ. ಏನು ಮಮ್ಮಿ
ಇಷ್ಟು ತರಕಾರಿಗೆ ಎಷ್ಟು ದುಡ್ಡು ಖರ್ಚಾಗಿರ್ಬೋದು?
ಎಷ್ಟು ತರಕಾರಿಗ? ಎಷ್ಟು ಎಷ್ಟು ಕೆ ಜಿ ಟೊಮೊಟೊ ಇದೆ?
ಇರ್ಬೋದು ಒಂದು ಮೂರ್ನಾಲ್ಕು ಕೆ ಜಿ.
ಒಂದು ಟ್ವೆಂಟಿ ರುಪೀಸ್ ಹಂಗೆ ಕೌಂಟ್ ಮಾಡಿಕೊಂಡ್ರು ಆಯ್ತಲ್ಲ, ಎರಡು ನಾಲ್ಕು.
ಫ್ರೀ ಟೊಮೊಟೊ ಅಂತ ಹೇಳಿದ್ರು.
ಹಾಂ
ಬರೀ ಐವತ್ತು ರೂಪಾಯಿ ಒಂದು ಟ್ರೈ ಇತ್ತು.
ಹಾಂ
ಅವರಂದ್ರು ಇಲ್ದಿಷ್ಟು ಇತ್ತಲ್ಲ ಬೇರೆ ಎಲ್ಲ ಕಡಿಮೆ ಕೊಟ್ಬಿಟ್ಟು ಆಗ ಹೇಳಿದ್ರು ತಗೊಂಡೋಗಿ ಫ್ರೀಯಾಗಿ ಅಂತ.
ಹಾಂ ಹಾಂ ಹ್ಞೂ
ಅವರೇ ಪಾಪ ಆಯಿ ಕೊಟ್ರಲ್ಲ ಅಂದ್ಬಿಟ್ಟು ನಾನು ಹತ್ತು ರೂಪಾಯಿ ಕೊಟ್ಬಿಟ್ಟು ಬಂದೆ. ಟ್ರೈ ಐವತ್ತು ರೂಪಾಯಿ ಅಂದಮೇಲೆ ಇನ್ನೇನು ಇಪ್ಪತ್ತು ಕೆ ಜಿ ಟ್ರೈ ಐವತ್ತು ರೂಪಾಯಿ ಅಂತಾರೆ.
ಟೊಮೊಟೊನ
ನಾನು ಅವ್ರು ಹತ್ತು ರೂಪಾಯಿ ಅಂದರೆ ಜಾಸ್ತಿನೇ ಕೊಟ್ಟಿದ್ದೀನಿ.
ಟೊಮೊಟೊ ಕೇಳೋರು ಗತಿ ಇಲ್ಲ.
ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ ಹತ್ತು ರೂಪಾಯಿ ಇರಲಿ ತಗೊಳ್ಳಿ ಪಾಪ ಅಂದ್ಬಿಟ್ಟು ಕೊಟ್ಬಿಟ್ಟು ಎತ್ಕೊಂಡು ಬಂದೆ. ಮತ್ತು ಪಾಲಕ್ ಸೊಪ್ಪು, ಇದು ಕೀರೆ ಸೊಪ್ಪು.
ಹಾಂ,
ಪಾಪ ನಾನು ಇದನ್ನು ಬೇಡ ಅಂದರೂ ಕೂಡ ಅವರು ತಂದು ಹಾಕ್ಬಿಟ್ರು, ವ್ಯಾಪಾರ ಆಗಲಿ ಅಂತ.
ಕೀರೆ ಅದೇ ನಾವು ಕೀರೆ ನಮ್ಮ ಮನೆ ಕೀರೆ ಅಂತ ತಿನ್ನಲ್ಲ, ಕಿಲ್ಕೀರೆ ಎಲ್ಲ.
ನಾನು ಬೇಡ ಅಂದಿಲ್ಲ, ತರ್ತಿರ್ಲಿಲ್ಲ. ಆದರೂ ಪಾಪ ಅವ್ರು ಬ್ಯಾಗ್ ಎತ್ತಾಕ್ಬಿಟ್ರು. ಯಾಕೆಂದರೆ ಅವ್ರು ಸೊಪ್ಪು ಇಷ್ಟೆಲ್ಲ ಕೊಟ್ಟಲ್ವ, ನನ್ನ ಕವರ್ ಇಲ್ಲ ಅನ್ನೋ ಹೊತ್ತಿಗೆ ಎಲ್ಲಿ ತಗೊಳ್ದೇ ಇದ್ದಾರೋ ಅಂತ ಅವರೇ ಈ ಚೀಲ ತಂದು ಕೊಟ್ಟು ಹಾಕೊಟ್ರು.
ಹ್ಞೂ
ಅದಕ್ಕೇನೆ ತಗೊಂಡು ಬಂದೆ.
ಒಂದು ಟೈಮಲ್ಲಿ ಎಷ್ಟು ರೇಟ್ ಇತ್ತು ಅಂತಂದರೆ ವೆಜಿಟೇಬಲ್ಸು ನೂರು ರೂಪಾಯಿ ಕೆ ಜಿನೂ ಆಗಿತ್ತು ಅನಿಸುತ್ತೆ.
ಟೊಮೊಟೊ ಯಪ್ಪ. ಮತ್ತೆ ನೋಡಿ ಇಲ್ಲಿ ಹತ್ತು ರೂಪಾಯಿ ನಾಲ್ಕು ಸಬ್ಸಿಗೆ.
ಹ್ಞೂ
ಇದೆಲ್ಲ ಇಷ್ಟೇ. ಇದು ನೋಡಿ ಇಲ್ಲಿ ಕಂತೆ ಎಷ್ಟು ದಪ್ಪ ಇದೆ, ಹತ್ತು ರೂಪಾಯಿದು.
ಇಲ್ಲಿ ಐದು ರೂಪಾಯಿ ಒಂದು ಕಂತೆ ಚಿಕ್ಕ ಪುಟಾಣಿದು.
ಐದು ರೂಪಾಯಿ ಅಂದರೆ ಇದು ಐದು ಕಂತೆಗೂ ಜಾಸ್ತಿ ಆಗುತ್ತೆ ಅಷ್ಟು ಕೊತ್ತಂಬರಿ ಸೊಪ್ಪಿದೆ.
ಹ್ಞೂ
ಇದು ಐದು ರೂಪಾಯಿ.
ವೆಜ್ ಅಂತ ಅಂದ್ಬಿಟ್ಟಿದ್ದಾರೆ ನೋಡಿ.
ಮತ್ತು ಈ ಸೊಪ್ಪು ಮತ್ತು ಟೊಮೊಟೊ ಇದು ಆಮೇಲೆ ಇದು ಕಡಿಮೆನೇ ಪುಟ.
ಬೀಟ್ರೋಟು
ಹ್ಞೂ, ಹದಿನೈದು ರೂಪಾಯಿ ಅನ್ನೋ ಕೆ ಜಿ ಅಷ್ಟೇ.
ಇವಾಗೆಲ್ಲ ಡೌನ್ ಆಗಿಬಿಟ್ಟಿದೆ.
ಹ್ಞೂ, ಎಲ್ಲ ರೇಟು ಕಡಿಮೆ.
ಸೊ
ಅದೇ ಬೇರೆ ಹತ್ರ ಕೇಳಿ ಶುಂಠಿ ಕಾಲು ಕೆ ಜಿ ಶುಂಠಿ,
ಹ್ಞೂ ಶುಂಠಿ ಎಷ್ಟು ಮಮ್ಮಿ?
ಕ್ಯಾರೆಟ್ ಸ್ವಲ್ಪ ರೇಟ್ ಇದಕ್ಕೆ. ಆ ಶುಂಠಿ ಮೂವತ್ತು ರೂಪಾಯಿ ಕಾಲು ಕೆ ಜಿ.
ನೋಡಿ.
ಕ್ಯಾರೆಟು ತಗೊಂಡೆ, ಬೀಟ್ರೇಟು
ಹ್ಞೂ ಹ್ಞೂ ಓಕೆ.
ಸಾಕಲ್ವಾ?
ಓ ಬೇಜಾನ್ ಮಮ್ಮಿ.
ಇನ್ನೇನಾರು ಬೇಕಾದ್ರೆ ಆ ಕಡೆ ಬರೋ ತರ್ತೀವಿ.
ಟೊಮಾಟೊ ಎಲ್ಲ ಹಾಕಿಟ್ಕೊಳ್ಳೋದು ಇನ್ನೊಂದು ಇದೆಯಲ್ಲ ಆ ಥರದ್ದು ಬೌಲ್.
ಬುಟ್ಟಿಗೆ ಹಾಕಿಡ ಇರಲಿ.
ಹ್ಞೂ ಅದೇ ಬುಟ್ಟಿ ನೋಡಿ ಹೆಂಗಾಗಿದೆ ತರಕಾರಿ ಪರಿಸ್ಥಿತಿ.
ನನಗೆ ಬೇಜಾರಾಗುತ್ತೆ. ಆದರೆ ರೈತರಿಗೆ ಇಷ್ಟೆಲ್ಲ ಕಡಿಮೆ ಆಗ್ಬಾರ್ದು ಪುಟ್ಟ, ಪಾಪ ಅಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ ಅಂತಂದರೆ.
ಹೌದು. ಹ್ಞೂ ಅಂದರೆ ಮಾರ್ಕೆಟಿಗೆ ತಗೊಬರೋರ್ಗೆ ಲಾಸು ಮಮ್ಮಿ, ಇಲ್ಲಿ ಮಾರೋರೆಲ್ಲ.
ಹ್ಞೂ, ಪಾಪ ಹೇಳಿದ್ರು ಅವರು ಉಯ್ಲಾಳವ್ರಂತೆ.
ಹಾಂ
ನಮಗೂ ಉಯ್ಲಾಳವ್ರ ನೆಂಟ್ರ, ಯಾವ ಊರು ಅಣ್ಣ ಅಂತ ಕೇಳಿದೆ. ಉಯ್ಲಾಳಕ್ಕ ನಾವು ಅಂದರು. ಅಲ್ಲೂ ನಮಗೆ ನೆಂಟ್ರಲ್ಲ ಅಂದೆ. ಅವ್ರ ಮನೆ ಕೇಳಿದೆ ಇಟ್ಲ ಓಲಿ ಬಿಡಿ ನೀವು ನೆಂಟ್ರಾಗ್ಬೇಕು ಅಂದ್ರೆ ಯಾರು ಅಂತ ಕೇಳಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಪಾಪ ಅಂದ್ಬಿಟ್ಟು ಕೊಟ್ಬಿಟ್ಟು ನೂರ ಐವತ್ತು ಟ್ರೈ ತಂದಿದ್ದಾರಂತೆ.
ಪಾಪ.
ನಿನ್ನೆ ಬಂದಿರೋದಕ್ಕ, ಇನ್ನೂ ಮನೆಗೆ ಹೋಗಿಲ್ಲ ಅಂದ.
ಹ್ಞೂ
ಪಾಪ ಐವತ್ತು ರೂಪಾಯಿ ಟ್ರೈ ಅಂದರೆ ನೋಡಿ ಎಷ್ಟಾಗೋಯ್ತು. ಅವ್ರು ಕುಯ್ಯೋ ಕೂಲಿ ಅದೆಲ್ಲ ಸಿಕ್ಕಾಪಟ್ಟೆ ಆಯ್ತು.
ಅವ್ರು ಬೆಳೆದಿರೋದು ಅಂದರೆ ಮಾರೋರು ಇಲ್ಲಿ ಎಷ್ಟು ಮಾಡ್ತಾರೆ ಗೊತ್ತಾ?
ಹ್ಞೂ
ಇಪ್ಪತ್ತು ರೂಪಾಯಿ ಮಾರ್ತಾರೆ ಒಂದು ಕೆ ಜಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಮ್ಮಿ.
ಹ್ಞೂ ಹತ್ತು ರೂಪಾಯಿನಾಗ ಮಾರಿದ್ರು ಅವ್ರಿಗೆ ಎಷ್ಟಾಯ್ತು ಗೊತ್ತಾ? ಇನ್ನೂರು ರೂಪಾಯಿ ಆಯಿತು ಟ್ರೈ. ಹಾಂ, ಈ ಟ್ರೈಗೆ ಅವ್ರಿಗೆ ಐವತ್ತು ರೂಪಾಯಿ ಕೊಡ್ತಂದು ಹತ್ತು ರೂಪಾಯಿ ಮಾರಿದ್ರು.
ನೂರೈವತ್ತು ರೂಪಾಯಿ ಲಾಭ
ಪಾಪ ಕಷ್ಟಪಟ್ಟು ಬೆಳೆದವ್ರಿಗಿಲ್ಲ ಆ ದುಡ್ಡು ನೋಡು.
ನೋಡಿ ಹಿಂಗೆ.
ಹ್ಞೂ, ಚಾಕು ಎಲ್ಲ ಕೊಡು, ಕಟ್ ಮಾಡ್ಕೊಬೇಕು.
ಬನ್ನಿ ಇವತ್ತಿನ ವ್ಲಾಗ್ ನೋಡಿ.
ಸೊ ನಮ್ಮ ಮನೆಯಲ್ಲಿ ರಕ್ಷಾಬಂಧನ್ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಮ್ಮ ಬುಜ್ಜಿ ನಮ್ಮ ಚಿಕ್ಕಮ್ಮನ ಮಗಳಿಗೆ ರಾಖಿ ಕಟ್ಸ್ಕೋಬೇಕು ಅವಳ ಹತ್ರ ಅಂತ ತುಂಬಾ ಆಸೆ ಪಟ್ಟ. ಏನಕ್ಕೆ ಅಂತ ಅಂದರೆ ಅವನು ಇವಳನ್ನೇ ತಂಗಿ ಅಂತ ಅನ್ಕೋಬಿಟ್ಟಿದ್ದಾನೆ. ಅವಳು ಅಷ್ಟೇ ಬುಜ್ಜಿನ ಬುಜ್ಜಿ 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 ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಸೊ ಸಡನ್ನಾಗಿ ಇವರು ಮನೆಗೆ ಬಂದರು. ಬುಜ್ಜಿಗೂ ಕೂಡ ಅವನು ಕೇಳ್ತಾ ಇದ್ದಾನೆ, ನಮ್ಮ ಕ್ಲಾಸಲ್ಲೆಲ್ಲ ರಾಖಿ ಕಟ್ಸ್ಕೊಬಂದಿದ್ರು, ನಾನು ಯಾರಿಗೂ ಕಟ್ಟಿಲ್ಲ, ಯಾರೂ ಕಟ್ಟಿಲ್ಲ ಅಂತ. ಬಟ್ ಇದು ಒಂಥರ ಎಷ್ಟು ಕ್ಯೂಟ್ ಅಂತ ಅನ್ನಿಸ್ತಾ ಇದೆ ಅಂತ ಅಂದರೆ ತುಂಬಾ ಖುಷಿ ಆಯಿತು. ನಾನಿದನ್ನು ಇನ್ಸ್ಟಾಗ್ರಾಮ್ಗೆ ಅಂತ ವಿಡಿಯೋ ಮಾಡಿಕೊಂಡೆ, ಹಾಗೆ ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿಗೆ ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಇಬ್ಬರು ಸಿಕ್ಕಾಪಟ್ಟೆ ಖುಷಿ ಪಟ್ಟರು. ರಾಖಿ ಅಂತೂ ತುಂಬಾ ಚೆನ್ನಾಗಿತ್ತು. ಬ್ರೋ ಅಂತ ಇದ್ದಿದ್ದು ರಾಖಿ ತಂದಿದ್ಲು ನಮ್ಮ ಗೊಂಬೆ. ಸೊ ಹಾಗಾಗಿ ಅವನಿಗೆ ಕಟ್ಸ್ದ್ವಿ. ಅವನು ಬುಜ್ಜಿ ಕಾಲಕ್ಕೆ ಬೀಳು, ನನ್ನ ಕಾಲಕ್ಕೆ ಬೀಳು, ನಾನು ನಿಮ್ಮ ಅಣ್ಣ ಕಾಲಕ್ಕೆ ಬೀಳು ಅಂತ ಹೇಳ್ತಾ ಇದ್ದ, ಅಕ್ಷತೆ ಹಾಕು ಅಂತ ಅಂದರೆ. ಸೊ ಅವಳು ಬೀಳಲಿಲ್ಲ ಅಂತ ಹಾಗೆ ಹಾಕ್ತಾ ಇದ್ದಾನೆ ಹೂವು ಅಕ್ಷತೆ ಎಲ್ಲ ತಲೆ ಮೇಲೆ. ಸೊ ಒಂದು ಫೋಟೋ ತೆಗಿಯೋಣ ಕೂತ್ಕೊಳ್ಳಿ ಅಂತಂದರೆ ಇಬ್ಬರು ಆ ಕಡೆ ಈ ಕಡೆ ಓಡ್ತಾ ಇದ್ದಾರೆ, ಹೇಳಿದ ಮಾತೇ ಕೇಳ್ತಾ ಇಲ್ಲ. ಸೊ ತುಂಬಾ ಚೆನ್ನಾಗಿತ್ತು ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡಿದ್ದು. ಅದು ಬುಜ್ಜಿಗೆ ಸಿಕ್ಕಾಪಟ್ಟೆ ಖುಷಿ ಕೂಡ ಆಯಿತು. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ನಾನು ಒಂದು ವಿಡಿಯೋ ಮಾಡಿದೆ, ಇದು ತುಂಬಾ ಜೆನ್ಯೂನ್ ಇದೆ. ನೀವೇನಾದರೂ ಮನಿನ ಸೇವ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಸೇವ್ ಮಾಡ್ಬೋದು. ಸೊ ಒನ್ ಟೈಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you for watching.